ನೋಡಿ, ಭಾಳ ಮುಖ್ಯವಾಗಿ ಭಾಳ ಯಶಸ್ವಿಯಾದಂಥ ಅಹೋರಾತ್ರಿ ಹೋರಾಟ ಏನೊಂದು ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಕೆಯನ್ನು ಮಾಡಿರೋ ವಿರುದ್ಧವಾಗಿ ಈ ಹೋರಾಟ ಮಾಡುವಂಥದ್ದಾಗಿದೆ. ಇವತ್ತೆಲ್ಲ ಒಂದು ಕಡೆ ಏನೊಂದು ಪ್ರತಿಕ್ರಿಯೆ ಭಾಳ ಉತ್ತಮವಾಗಿದ್ದು, ಸಾವಿರಾರು ಕಾರ್ಯಕರ್ತರು ಇವತ್ತು ಬಂಧನಕ್ಕೆ ಏನು ಮುತ್ತಿಗೆಯನ್ನು ಹಾಕಲಿಕ್ಕೆ, ಮುಖ್ಯಮಂತ್ರಿಗಳ ಮನೆಯನ್ನು ಮುತ್ತಿಗೆಯನ್ನು ಹಾಕಲಿಕ್ಕೆ ಹೊರಟಂಥ ಈ ಸಂದರ್ಭದಲ್ಲಿ ಇವತ್ತು ಅವರಲ್ಲಿ ಬಂಧನ ಮಾಡಲಿಕ್ಕೂ ವಾಹನಗಳಿಲ್ಲದೆ ಇಲ್ಲಿ ಜನರುಗಳನ್ನು ಬಂಧನವನ್ನು ಮಾಡೋಕ್ಕೆ ಅವ್ರನ್ನ ಮುತ್ತಿಗೆಯನ್ನು ಮಾಡಲಿಕ್ಕೂ ಅವಕಾಶವನ್ನು ಬಿಡ್ತಿಲ್ಲ, ಇಲ್ಲಿ ಬಂಧನವನ್ನು ಹಾಕ್ತಿಲ್ಲ. ಈ ರೀತಿ ಇವತ್ತು ಕಾರ್ಯಕರ್ತರು ಬಹಳಷ್ಟು ಆಕ್ರೋಶದಿಂದ ಒಂದು ಬೆಲೆ ಏರಿಕೆ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತಿದ್ದಾರೆ. ಇವತ್ತು ಸರ್ಕಾರಕ್ಕೆ ಬಹಳ ಸ್ಪಷ್ಟ ಸಂದೇಶ, ನೀವೇನು ಬೆಲೆ ಏರಿಕೆ ಮಾಡ್ತಿರೋದು ಒಳ್ಳೇದಲ್ಲ, ಇಡೀ ರಾಜ್ಯದ ಆರ್ಥಿಕ ವ್ಯವಸ್ಥೆ ಇಡೀ ಹಾಳು ಮಾಡ್ತಿದ್ದೀರಾ, ಇಡೀ ಸಮಾಜವನ್ನೇ ಹಾಳು ಮಾಡ್ತಿದ್ದೀರಾ ಅಂತ ಬಹಳ ಸ್ಪಷ್ಟ ಸಂದೇಶ ಕೊಡ್ತಿದ್ದಾರೆ. ಹಾಗಾಗಿ ಬಹಳ ಯಶಸ್ವಿಯಾಗಿದೆ ಈ ಹೋರಾಟ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.